ಹಾಯ್ ಎಲ್ಲರಿಗೂ, welcome back to my YouTube channel, Sunitha YouTube channel. ಇವಾಗ ಬೆಳಗ್ಗೆ ಟೈಮು ಬೇಗನೆ ಎದ್ಬಿಟ್ಟೆ, 5:30 ಆಗಿದೆ. ಬೆಳಗ್ಗೆ ಎದ್ದ ತಕ್ಷಣ ಒಂದು ಲೋಟ ಜೀರಿಗೆ ನೀರನ್ನ ಕಾಯಿಸ್ಕೊಂಡು ಕುಡಿದ್ಬಿಡ್ತೀನಿ ಖಾಲಿ ಹೊಟ್ಟೆಗೆ. ಒಂದು ಪಕ್ಷ ಏನೂ ಕುಡಿಯೋಕ್ಕಾಗಲಿಲ್ಲ ಅಂದರೆ ಒಂದು ಲೋಟ ಬಿಸಿನೀರನ್ನಾದರೂ ಕಾಯಿಸ್ಕೊಂಡು ಕುಡಿದ್ಬಿಡ್ತೀನಿ. ಇನ್ನು ಡೈಲಿ ಬಾದಾಮಿನ ನೆನೆಸಿಡೋದು ಮಿಸ್ ಮಾಡೋದೇ ಇಲ್ಲ ನಾನು. ಡೈಲಿ ಬಾದಾಮಿ ನೆನೆಸಿಡ್ತೀನಿ. ನನಗೆ, ನನ್ನ ಮಗನಿಗೆ, ನಮ್ಮ ಮನೆಯವರಿಗೆ 3 ಜನಕ್ಕೂ ಸೇರಿಸಿ ನೆನೆಸಿಡ್ತೀನಿ. ಮತ್ತು ಇವತ್ತು ಬಟ್ಟೆ ಸ್ವಲ್ಪ ತೊಳೆಯೋವಿದ್ದು ಕೈಲೂ ಸಹ ತೊಳಿತೀನಿ ಸ್ವಲ್ಪ ಬಟ್ಟೆ, ಸ್ವಲ್ಪ ಬಟ್ಟೆ ಎಲ್ಲ ಮಿಷಿನಿಗೆ ಹಾಕ್ಬಿಡ್ತೀನಿ. ನನ್ನ ಮಗ ತುಂಬ ಕೊಳೆ ಮಾಡ್ಕೊಂಡು ಬಿಟ್ಟಿರ್ತಾನೆ ಬಟ್ಟೆನೆಲ್ಲ ಆಟ ಆಡಿಬಿಟ್ಟು, ಅದನ್ನೆಲ್ಲ ಮಿಷಿನ್ಗೆ ಹಾಕೋದೇ ಇಲ್ಲ, ಕೈಲೇ ತೊಳೆದು ಹಾಕ್ಬಿಡ್ತೀನಿ. ತಮಿಳ್ನಾಡಲ್ಲಿ ತುಂಬಾ ಬಿಸಿಲಿರುತ್ತೆ, ತುಂಬಾ ಸೆಕೆ, ಒಂದು ನಿಮಿಷನೂ ಸಹ ಫ್ಯಾನ್ ಬಿಟ್ಟಿರೋಕ್ಕೆ ಆಗಲ್ಲ ಅನ್ನೋ ಥರ ಫೀಲ್ ಆಗಿಬಿಡುತ್ತೆ ನನಗಂತೂ. ಯಾವಾಗಪ್ಪ ಈ ಕ್ಲೈಮೇಟ್ ಎಲ್ಲ ಚೇಂಜ್ ಆಗುತ್ತೆ, ಯಾವಾಗ ಮಳೆ ಬರುತ್ತೆ ಅಂತ ಯೋಚನೆ ಮಾಡ್ತಾ ಇರ್ತೀನಿ. ಹಂಗಂತ ಯೋಚನೆ ಮಾಡಿದ್ದೇ ಏನೋ ತಪ್ಪಾಯಿತು ಅನಿಸುತ್ತೆ. ತುಂಬಾ ಕ್ಲೈಮೇಟ್ ಚೇಂಜ್ ಆಗಿಬಿಡ್ತು, ಹುಷಾರಿಲ್ದಂಗೆ ಆಗೋಗ್ಬಿಡುತ್ತೆ. ಯಾಕೆಂದರೆ ತುಂಬ ಬಿಸಿಲಲ್ಲಿದ್ದು ಸಡನ್ನಾಗಿ ಕ್ಲೈಮೇಟ್ ಚೇಂಜ್ ಆದರೆ ಯಾಕೆ ಆರೋಗ್ಯನೇ ಸರಿ ಇಲ್ದಂಗೆ ಆಗಿಬಿಡ್ತು. ನನ್ನ ಮಗನೂ ಸಹ ಹಾಸ್ಪಿಟಲಿಗೆ ಕರ್ಕೊಂಡು ಹೋಗಂಗಾಯಿತು, ನಾನು ಹಾಸ್ಪಿಟಲಿಗೆ ಹೋಗಿ ಬರೋದಾಯಿತು. ಇವತ್ತು ತಿಂಡಿಗೆ ಅಂತ ನೀರು ದೋಸೆ ಮಾಡ್ತಾಯಿದ್ದೀನಿ. ನಾನು ನಾಳೆ ನೀರು ದೋಸೆ ಮಾಡೋದು ಏನೋ ತಿಂಡಿ ಮಾಡೋಕ್ಕೆ ಯೋಚನೆ ಬರಲಿಲ್ಲ ಅಂದರೆ ಸಡನ್ನಾಗಿ ಅಕ್ಕಿನ ನೆನೆಸಿಟ್ಬಿಡ್ತೀನಿ. ಬೆಳಗ್ಗೆ ರುಬ್ಬಿಟ್ಟು ಆವಾಗಲೇ ನೀರು ದೋಸೆ ಮಾಡ್ಬೋದಲ್ಲ ಅಂತ ಒಂದು ಲೋಟ ಅಕ್ಕಿನ ನೆನೆಸಿಟ್ಬಿಟ್ಟು ಅದಕ್ಕೆ ಅರ್ಧ ಭಾಗ ಕಾಯಿನ ಹಾಕ್ಕೊಂಬಿಟ್ಟು ತುಂಬ ಸಣ್ಣಕ್ಕೆ ರುಬ್ಕೊಬೇಕು. ಸಣ್ಣಕ್ಕೆ ರುಬ್ಕೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ ದೋಸೆ. ಆಮೇಲೆ ಇವಾಗ ಉಪ್ಪು ಹಾಕ್ಬಿಟ್ಟು ಕಲಸಿ ಒಂದು ಅರ್ಧ ಗಂಟೆನೇ ಎತ್ತಿಡ್ತೀನಿ. ಆಮೇಲೆ ಚಟ್ನಿಗೆ ಏನು ಬೇಕೋ ಆ ಥರ ಎಲ್ಲ ಐಟಮ್ನೆಲ್ಲ ಮಾಡ್ಕೊಂಬಿಡ್ತೀನಿ. ಎಲ್ಲ ದೋಸೆಗಿಂತಲೇ ಈ ದೋಸೆನೇ ತುಂಬ ಈಸಿ ಅಂತಲೇ ಹೇಳ್ಬೋದು. ಏಕೆಂದರೆ ಅವಾಗೇ ರುಬ್ಬಿ ಆವಾಗಲೇ ಒಲೆ ಮೇಲೆ ದೋಸೆನ ಹಾಕ್ಬೋದು. ಇನ್ನೆಲ್ಲವೂ ಅಕ್ಕಿ ನೆನೆಸಿಡಬೇಕು, ಮತ್ತು ನೈಟೇ ರುಬ್ಬಿಡಬೇಕು. ಉದ್ದಿನಬೇಳೆ, ಕಡಲೆಬೇಳೆ ಎಲ್ಲದನ್ನೂ ಸಹ ಹಾಕಬೇಕು. ಇದೇನು ಇಲ್ಲ, ಬರೀ ಅಕ್ಕಿ ಮತ್ತು ಕಾಯಿ ತುರಿ ಹಾಕಿದರೆ ಸಾಕು, ಮುಗ್ದೋಯ್ತು. ಇನ್ನು ಇವತ್ತು ಕಾಯಿ ಚಟ್ನಿ ಮಾಡ್ತಾಯಿದ್ದೀನಿ. ನೀರು ದೋಸೆಗೆ ಕಾಯಿ ಚಟ್ನಿ ಮತ್ತು ಚಿಕನ್ ರೋಸ್ಟು ಏನಾದರೂ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಇವತ್ತು ಗುರುವಾರ ಆಗಿರೋದ್ರಿಂದ ನಮ್ಮ ಮನೆಯವರು ನಾನ್ ವೆಜ್ ಎಲ್ಲ ತಿನ್ನೋದೇ ಇಲ್ಲ. ಒಂದು ಕುರಿ ಕಡ್ದು ಮಟನ್ ಸಾಂಬಾರು ಮಾಡಿದ್ದೀನಿ ಅಂದರೂ ಸಹ ತಿನ್ನೋದೇ ಇಲ್ಲ. ಆದರೆ ನಮಗಂತೂ ಆಗೋದೇ ಇಲ್ಲ. ಒಂದು ದಿವಸ ಇವತ್ತು ತಿನ್ನಬಾರ್ದು ಅಂತ ಅಂದ್ಕೊಂಡಿರ್ತೀನಿ, ಆದರೂ ಸಹ ಮನ್ಸು ತಡೆಯೋದೇ ಇಲ್ಲ. ನಾನ್ ವೆಜ್ ನೋಡ್ತು ಅಂದರೆ ತಿನ್ನಂಗೆ ಆಗ್ಬಿಡುತ್ತೆ. ಯಾವಾಗಲೂ ನನಗೆ ಒಂದು ಗಾದೆನ ಹೇಳ್ತಾನೆ ಇರ್ತಾರೆ, ನಾನ್ ವೆಜ್ ಮಾಡಿದಾಗೆಲ್ಲ ನಿನ್ನ ಕೈಲಿರೋಕ್ಕಾಗುತ್ತಾ, ನಾನು ಬೇಕಾದರೆ ಒಂದು ವಾರ ತಿನ್ನಂಗಿರ್ತೀನಿ ನಾನ್ ವೆಜ್ನ, ನೀನು ತಿನ್ನಂಗಿರ್ತೀಯ ಅಂತ ಹೇಳ್ತಾ ಇರ್ತಾರೆ. ನಾನು ಬೆಳಗ್ಗೆ ಡಿಸೈಡ್ ಮಾಡ್ಕೊಂಡಿರ್ತೀನಿ ತಿನ್ನಬಾರ್ದು ಅಂತ, ಆದರೂ ಸಹ ತಿಂದೇ ಬಿಡ್ತೀನಿ. ಅದಕ್ಕೆ ಒಂದು ಗಾದೆ ಹೇಳ್ತಾ ಇರ್ತಾರೆ, ಅದನ್ನ ನೆನಪು ಬರ್ತಾಯಿಲ್ಲ ನನಗೆ. ಇನ್ನೊಂದು ಸಲ ನೆನಪಾದಾಗ ಇಲ್ಲಾಂದರೆ ಅವ್ರನ್ನ ಕೇಳಿಬಿಟ್ಟು ನಾನು ಹೇಳ್ತೀನಂತೆ ಏನು ಗಾದೆ ನನಗೆ ಹೇಳ್ತಾರೆ ನಮ್ಮ ಮನೆಯವರು ಅಂತ. ಇವಾಗ ತಿಂಡಿನೂ ಸಹ ತುಂಬಾ ಚೆನ್ನಾಗಿ ಬಂತು. ನಾನಿನ್ನು ಬೇರೆ ವಿಡಿಯೋ ಮಾಡ್ಕೊಳೋ ಅಷ್ಟರಲ್ಲಿ ನನ್ನ ಫೋನೇ ಸ್ವಿಚ್ ಆಫ್ ಆಗೋಗ್ಬಿಡ್ತು. ಇನ್ನು ಕಲ್ಲಂಗಡಿ ಹಣ್ಣು ಸಹ ತೊಗೊಂಬಂದಿದ್ರು. ನಮ್ಮ ನಿಶುಗೆ ಕಲ್ಲಂಗಡಿ ಹಣ್ಣು ಅಂದರೆ ತುಂಬಾ ಇಷ್ಟ. ಯಾಕೆಂದರೆ ನಾನು ಪ್ರೆಗ್ನೆಂಟ್ ಟೈಮಲ್ಲಿ ನಾನು ಜಾಸ್ತಿ ಕಲ್ಲಂಗಡಿ ಹಣ್ಣನ್ನೇ ತಿಂದಿದ್ದು. ಯಾರಾದರೂ ಬರ್ತಿದ್ದಾರೆ ಏನಾದ್ರು ತರಬೇಕು ಅಂತ ಹೇಳಿದ್ರೆ ಸಾಕು, ನಾನು ಕಲ್ಲಂಗಡಿ ಹಣ್ಣು ತೊಗೊಂಬನ್ನಿ ಅಂತಲೇ ಹೇಳ್ತಾಯಿದ್ರು. ಮಗ ಹುಟ್ಟಿದಾಗ ತುಟಿ ಅಂತೂ ಸೇಮ್ ಕಲ್ಲಂಗಡಿ ಹಣ್ಣು ಥರನೇ ಇತ್ತು. ಚೆನ್ನಾಯ್ತಾ? ಸೂಪರ್ ಆಯ್ತಾ? ಸೂಪರ್.
ಮೈದ್ನವರು ಬರಬೇಕಾದ್ರೆ ಎಳ್ನೀರು ತೊಗೊಂಬನ್ನಿ ಅಂತ ಹೇಳಿದ್ದು. ಎಳ್ನೀರು ತೊಗೊಂಬಂದಿದ್ರು. ಯಾಕೆ ಹುಷಾರಿರ್ಲಿಲ್ವಲ್ಲ, ನಮ್ಮ ದಿಶು ಯಾವಾಗಲೂ ಎಳ್ನೀರು ಕುಡಿಸಿ ಅಂತ ಕೇಳ್ತಾ ಇದ್ದ. ಇನ್ನು ಊರಲ್ಲಿದ್ದರೆ ಅವ್ರ ತಾತ ಅಂತೂ ಡೈಲಿ ಒಂದೊಂದು ಎಳ್ನೀರು ಕೆಡ್ಕೊಂಬಂದು ಕೊಡ್ತಾ ಇರ್ತಾರೆ. ನಮ್ಮ ಮನೆಯವ್ರು ಹಂಗೆ ಅಂತ ಇರ್ತಾರೆ, ಮನೆಗೆ ಕಾಯಿ ಆಗೋಕ್ಕೆ ಬಿಡಲ್ಲ, ಎಲ್ಲವನ್ನೂ ಇವನೇ ಕುಡ್ದು ಖಾಲಿ ಮಾಡ್ತಾನೆ ಅಂತ. ಒಂದಿನನೂ ಸಹ ಮಿಸ್ ಮಾಡೋದೇ ಇಲ್ಲ. ಅವನಿಗೆ ಹುಷಾರಿಲ್ಲ ಅಂದ್ರೂ ಸಹ ಕೇಳೋದೇ ಇಲ್ಲ. ಅವ್ರ ತಾತ ಡೈಲಿ ತೊಗೊಂಬಂದು ಕೊಡ್ತಾರೆ. ಮಕ್ಕಳಿಗೆ ಜ್ಯೂಸು ಆ ಥರ ಕುಡಿಸೋದ್ರಿಂದ, ಎಳ್ನೀರು ಕುಡಿಸೋದ್ರಿಂದ ತುಂಬಾ ಬೆನಿಫಿಟ್ಸ್ ಇದೆ. ಆರೋಗ್ಯನೂ ಸಹ ತುಂಬಾ ಚೆನ್ನಾಗಿರುತ್ತೆ. ಅವ್ರು ಹಠ ಮಾಡ್ತಾರೆ, ಆ ಜ್ಯೂಸ್ ಕುಡಿಸಿ ಈ ಜ್ಯೂಸ್ ಕುಡಿಸಿ ಅಂತ. ನನ್ನ ಮಗ ಅಂತೂ ಅದರಲ್ಲಿ ಎತ್ತಿದ ಕೈ ಅದು ಕೊಡಿಸು ಇದು ಕೊಡಿಸು ಅಂತ ತಲೆ ತಿಂದಾಕ್ಬಿಡ್ತಾನೆ. ನನಗೇನು ಸಾಂಬಾರು ಮಾಡೋಕ್ಕಾಗಲಿಲ್ಲ ಅಂದಿದ್ದ ಟೈಮಲ್ಲಿ ನಾನು ಫಸ್ಟ್ ಮಾಡೋದೇ ಸಾಂಬಾರು, ಮೊಸರು ಒಗ್ಗರಣೆ ಮಾಡಿಬಿಡ್ತೀನಿ. ನೈಟು ನಮ್ಮ ಮನೆಯವ್ರು ಆಂಟಿಯರು ಬಂದಿದ್ದರು ಅಂತ ಇವತ್ತು ಚಿಕನ್ ಮಾಡ್ತಾಯಿದ್ದೀವಿ. ಇದು ತಮಿಳ್ನಾಡಲ್ಲಿ ತುಂಬಾ ಫೇಮಸ್ ರೆಸಿಪಿ ಮುಳಗಗರಿ ಅಂತ. ನಾನು ಶಾರ್ಟ್ಸಲ್ಲಿದೆ, ಚೆಕ್ ಮಾಡಿ. Thank you for watching.